Hi friends, welcome to my Sowmya food house YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತು ರೆಸ್ಟೋರೆಂಟ್ ಸ್ಟೈಲಲ್ಲಿ ಯಾವ ರೀತಿ ಪನೀರ್ ದಮ್ ಬಿರಿಯಾನಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಒಂದು ದೊಡ್ಡ ಬೌಲ್ಗೆ ಒಂದು ಚಿಕ್ಕ ಬೌಲಷ್ಟು ಬಾಸುಮತಿ ರೈಸನ್ನು ತಗೊಂಡು ಅದನ್ನು ವಾಶ್ ಮಾಡಿ ಒಂದು ಅರ್ಧ ಗಂಟೆಗಳ ಕಾಲ ನೆನೆ ಇಟ್ಕೊಳ್ಳಿ. ಅದಾದಮೇಲೆ ಇನ್ನೊಂದು ಚಿಕ್ಕ ಬೌಲ್ ತಗೊಂಡು ಅದಕ್ಕೆ ಒಂದು ಹನ್ನೆರಡು ಕೇಸರಿ ದಳ ಹಾಕಿ ಅದಕ್ಕೂ ಕೂಡ ಬಿಸಿ ನೀರನ್ನು ಹಾಕಿ ಅದನ್ನು ಕೂಡ ಸೈಡಿಗೆ ಎತ್ತಿಟ್ಕೊಳ್ಳಿ. ಅದಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ನೆನೆಸಿರ್ತಕ್ಕಂಥ ಗೋಡಂಬಿ ಹಾಕಿ ಅದನ್ನು ಕೂಡ ನೈಸಾಗಿ ಪೇಸ್ಟ್ ಮಾಡಿ ತೆಗೆದಿಟ್ಕೊಳ್ಳಿ. ಅದಾದಮೇಲೆ ಒಂದು ದೊಡ್ಡ ಮಿಕ್ಸಿಂಗ್ ಬೌಲ್ಗೆ ಒಂದೆರಡು ದೊಡ್ಡ ಚಮಚದಷ್ಟು ಮೊಸರು, ಒಂದು ಟೇಬಲ್ ಸ್ಪೂನ್ ಉಪ್ಪು ಹಾಕಿ ಹಾಕಿ ಒಂದು ಟೇಬಲ್ ಸ್ಪೂನ್ ಹಸಿ ಶುಂಠಿ ಪೇಸ್ಟು, ಅರ್ಧ ಟೀ ಸ್ಪೂನ್ ಅರಿಶಿನ, ಕೊತ್ತಂಬರಿ ಸೊಪ್ಪು, ಎರಡು ಟೇಬಲ್ ಸ್ಪೂನ್ ಧನಿಯಾ ಪೌಡ್ರು, ಎರಡು table spoon biryani powder, one table spoon red Kashmiri chilli powder, one table spoon normal chilli powder ಹಾಕಿ ಮಿಕ್ಸ್ ಮಾಡಿ. ಅದೆಲ್ಲ ಮಿಕ್ಸ್ ಆದಮೇಲೆ ಅದಕ್ಕೆ ಪನ್ನೀರ್ ಕ್ಯೂಬ್ಸ್ಗಳನ್ನು ಹಾಕಿ, ಪನ್ನೀರ್ ಕ್ಯೂಬ್ಸ್ಗಳು ಹಾಕಿ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆಗಳ ಕಾಲ ತೆಗೆದಿಟ್ಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬಲ್ಲಿ ಒತ್ತಿ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ, ನೆಕ್ಸ್ಟು ಒಂದು ಪಾತ್ರೆಗೆ ನೀರು ಹಾಕಿ, ನೀರು ಚೆನ್ನಾಗಿ ಮಳ್ತಾ ಇರ್ಬೇಕಾದ್ರೆ ಒನ್ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿ, ಉಪ್ಪು ಕೂಡ ಚೆನ್ನಾಗಿ ಮಳ್ತಾ ಇರ್ ಹಾಕ್ಬೇಕಾದ್ರೆ ಮಸಾಲೆ ಪದಾರ್ಥ ಚಕ್ಕೆ, ಏಲಕ್ಕಿ, ಲವಂಗ, ಪಲಾವ್ ಎಲೆ, ಕಾಳು ಮೆಣಸು, ಸ್ಟಾರ್ ಅನಿಯನ್ ಇದಿಷ್ಟನ್ನು ಹಾಕ್ಬಿಟ್ಟು ಅಕ್ಕಿ ಹಾಕಿ, ನೆನೆಸಿರ್ತಕ್ಕಂಥ ಅಕ್ಕಿ ಹಾಕಿ, ಅಕ್ಕಿನೂ ಕೂಡ ಒಂದು ಹತ್ತು ನಿಮಿಷಗಳು ಚೆನ್ನಾಗಿ ನಿಧಾನಕ್ಕೆ ಬೇಯಿಸ್ಕೊ. ಅಕ್ಕಿ ಎಲ್ಲ ಬೆಂದಮೇಲೆ ಅದನ್ನು ಆದಷ್ಟು ಚಿ ಸ್ಲೋ ಫ್ಲೇಮಲ್ಲಿ ಚೆನ್ನಾಗಿ ಚಿಕ್ಕ ಉರಿಯಲ್ಲಿ ಅದನ್ನು ಚೆನ್ನಾಗಿ ಅನ್ನನ ಬೇಯಿಸ್ಕೋಬೇಕು. ಈ ಥರ ಎಲ್ಲ ಒಂದು ಹತ್ತು ನಿಮಿಷಗಳ ಕಾಲ ಅದು ಬೆಂದ ಮೇಲೆ ಅದನ್ನು ಅಕ್ಕಿನ ಆ ನೀರಿನಿಂದ ಸಪ್ರೇಟು ಬಸಿದು ತೆಗೆದಿಟ್ಕೋಬೇಕು. ಅದನ್ನು ಬಸಿದು ತೆಗೆದಿಟ್ಕೊಂಡ್ಮೇಲೆ ನೆಕ್ಸ್ಟು ಒಂದು ಪ್ಯಾನ್ ಇಟ್ಕೊಳ್ಳಿ ಗ್ಯಾಸ್ ಮೇಲೆ. ಅದಕ್ಕಾದಮೇಲೆ ಅದಕ್ಕೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕಿ, ತುಪ್ಪಕ್ಕೆ ತುಪ್ಪಕ್ಕಾದ್ಮೇಲೆ ಅದಕ್ಕೆ ಗೋಡಂಬಿ ಹಾಕಿ, ಗೋಡಂಬಿನೂ ಕೂಡ ಗೋಲ್ಡನ್ ಬ್ರೌನ್ ಕಲರ್ ಆಗೋ ಥರ ಚೆನ್ನಾಗಿ ಫ್ರೈ ಮಾಡಿ ತೆಕ್ಕೊಂಡು ಅದಕ್ಕೆ ಹೆಚ್ಚಿರ್ತಕ್ಕಂಥ ಈರುಳ್ಳಿ ಹಾಕಿ ಅದನ್ನು ಫ್ರೈ ಮಾಡಿ ತೆಗೆದಿಟ್ಕೊಳ್ಳಿ. ಅದಾದಮೇಲೆ ಒಂದು ಕುಕ್ಕರ್ ಇಡಿ, ಅದಕ್ಕೆ ಒಂದು ಟೇಬಲ್ ಸ್ಪೂನ್ ತುಪ್ಪ, ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಅದಕ್ಕಾದಮೇಲೆ ನಾವು ಮೊದಲು ಮಾಡಿರ್ತಕ್ಕಂಥ ಪನ್ನೀರ್ ಮಿಶ್ರಣನ ಹಾಕಿ, ಪನ್ನೀರ್ ಮಿಶ್ರಣ ಹಾಕಿ ನಿಧಾನಕ್ಕೆ ಸ್ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೆಂದಮೇಲೆ ಅದಕ್ಕೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮೊದಲೇ ಆ ಗೋಡಂಬಿ ಪೇಸ್ಟ್ ಇದೆಯಲ್ಲ ಅದನ್ನು ಹಾಕ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಒಂದೆರಡು ನಿಮಿಷ ಈ ಥರ ಬೇಯಿಸಿ, ಅದಾದಮೇಲೆ ನೆಕ್ಸ್ಟು ಒಂದು ಹತ್ತು ನಿಮಿಷ ಬೆಂದಾದಮೇಲೆ ಪನ್ನೀರನ್ನು ಸ್ವಲ್ಪ ತೆಗೆದ್ಬಿಟ್ಟು ಒಂದು ಬೌಲ್ಗೆ ಅದಕ್ಕೆ ನಾವು ಮೊದಲು ಬೇಯಿಸಿರ್ತಕ್ಕಂಥ ಅನ್ನ ಹಾಕಿ, ಒಂದು ಲೇಯರ್ ಒಂದು ಲೇಯರಷ್ಟು ಹಿಂಗೆ ಅನ್ನನ ಹಾಕಿ ಚೆನ್ನಾಗಿ ಹರಡಿ. ಅದು ಹರಡಿದ ಮೇಲೆ ನಾವು ಮತ್ತೆ ಈಗ ತೆಗ್ದಿಟ್ಕೊಂಡಿದ್ವಲ್ಲ ಆ ಪನ್ನೀರಿನ ಮಿಶ್ರಣ ಇದೆಯಲ್ಲ, ಅದನ್ನು ಮತ್ತೆ ಇನ್ನೊಂದು ಲೇಯರ್ ಥರ ಈ ಥರ ಚೆನ್ನಾಗಿ ಹರಡಿ. ಈ ಥರ ಎಲ್ಲ ಚೆನ್ನಾಗಿ ನೀಟಾಗಿ ಹರಡಿದ ಮೇಲೆ ಅದಕ್ಕೆ ನಾವು ಮತ್ತೆ ಇನ್ನು ಉಳಿದಿತ್ತಲ್ಲ ಅನ್ನ, ಅದಷ್ಟನ್ನು ಕೂಡ ಮತ್ತೆ ಇನ್ನೊಂದು ಲೇಯರ್ ಥರ ಈ ಥರ ಚೆನ್ನಾಗಿ ಹರಡಿ. ಇದೆಲ್ಲ ಚೆನ್ನಾಗಿ ಹರಡಿದ ಮೇಲೆ ನಾವು ಮಾಡಿರ್ತಕ್ಕಂಥ ಗೋಡಂಬಿ ಪೇಸ್ಟ್ ಉಳಿಸಿದ್ವಲ್ಲ ಆಗಲೇ, ಅದನ್ನು ಮತ್ತೆ ಎರಡು ಟೇಬಲ್ ಸ್ಪೂನಷ್ಟು ಇವಾಗ ಹಾಕಿ, ಅದಕ್ಕೆ ಕರ್ದಿರ್ತಕ್ಕಂಥ ಈರುಳ್ಳಿ ಹಾಕಿ. ಅದಾದಮೇಲೆ ನೀರಲ್ಲಿ ನೆನೆಸಿರ್ತಕ್ಕಂಥ ಕೇಸರಿನ ಈ ಥರ ಹಾಕಿ. ಈ ಥರ ಎಲ್ಲ ಆದಮೇಲೆ ಕರ್ದಿರ್ತಕ್ಕಂಥ ಗೋಡಂಬಿನ ಹಾಕಿ, ಆ ಕುಕ್ಕರ್ ಮುಚ್ಚಳನ ಮುಚ್ಚಿ ಒಂದು ಕಾಲು ಗಂಟೆ ಸ್ಲೋ ಫ್ಲೇಮಲ್ಲಿ ನಿಧಾನ ಉರಿಯಲ್ಲಿ ಅದನ್ನು ಚೆನ್ನಾಗಿ ಬೇಯಿಸಿ. ಬೆಂದಾದಮೇಲೆ ಕುಕ್ಕರ್ ಮುಚ್ಚಳನ ತೆಗೆದ್ರೆ ಸೊ ಬಿಸಿ ಬಿಸಿಯಾದಂತಹ ರೆಸ್ಟೋರೆಂಟ್ ಸ್ಟೈಲಲ್ಲಿ paneer dum biryani ready ready. So ಯಾರೆಲ್ಲ ಇದು ನಮ್ಮ ಚಾನಲನ್ನು ಇಷ್ಟು ತನಕ ನೋಡಿ ಈ ದಮ್ ಬಿರಿಯಾನಿ ಇಷ್ಟ ಆಯಿತು, ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕೆಳಗಡೆ ಕಾಮೆಂಟ್ ಮೂಲಕ ನನಗೆ ತಿಳಿಸಿ. Thank you for watching.